ಹೇ ಮಕ್ಕಳೇ, ಸಿಂಪಲ್ ಆಗಿ ಕಲಿಯೋಣ ಚಾನಲ್ಗೆ ಸ್ವಾಗತ. ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ.
ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕಲಿಯಕ್ಕೆ ಹೊರಟಿರೋ ವಿಷಯ ಆಗಮ ಸಂಧಿ. ಆಗಮ ಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರ ಬಂದು ಸೇರಿದಾಗ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರವು ಸೇರಿ ಅವೆರಡರ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದು ಸೇರುವುದನ್ನು ಆಗಮ ಸಂಧಿ ಎಂದು ಕರೆಯುತ್ತಾರೆ. ಆಗಮ ಸಂಧಿಯ ವಿಧಗಳು. ಹೌದು, ಆಗಮ ಸಂಧಿಯಲ್ಲಿ ಎರಡು ವಿಧ. ಒಂದು ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ. ಎರಡು ಪದಗಳು ಸಂಧಿಸಿದಾಗ ಯಕಾರ ಆಗಮವಾದರೆ ಅದನ್ನು ಯಕಾರಾಗಮ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆ, ಕೈ ಪ್ಲಸ್ ಅನ್ನು, ಕೈಯನ್ನು. ಮಕ್ಕಳೇ, ಈ ಸಂಧಿ ಪದದಲ್ಲಿ ಯ ಅನ್ನುವಂತಹ ಅಕ್ಷರ ಆಗಮವಾಗಿರೋದರಿಂದ ಇದನ್ನು ಯಕಾರಾಗಮ ಸಂಧಿಗೆ ಒಂದು ಸೂಕ್ತವಾದ ಉದಾಹರಣೆ ಎಂದು ಪರಿಗಣಿಸಬಹುದು. ಅದೇ ರೀತಿ ವಕಾರಾಗಮ ಸಂಧಿ, ಎರಡು ಪದಗಳು ಸಂಧಿಸಿದಾಗ ವಕಾರವು ಆಗಮವಾದರೆ ಅದನ್ನು ವಕಾರಾಗಮ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆ, ಮನ ಪ್ಲಸ್ ಅನ್ನು, ಮನವನ್ನು. ಇಲ್ಲಿ ವ ಅನ್ನುವಂತಹ ಅಕ್ಷರ ಸಂಧಿ ಪದದಲ್ಲಿ ಆಗಮವಾಗಿರೋದ್ರಿಂದ ಇದನ್ನು ವಕಾರಾಗಮ ಸಂಧಿಗೆ ಒಂದು ಸೂಕ್ತವಾದ ಉದಾಹರಣೆ ಎಂದು ಪರಿಗಣಿಸಬಹುದು. ಉದಾಹರಣೆಗಳು, ಕೋಣೆ ಪ್ಲಸ್ ಅಲ್ಲಿ, ಕೋಣೆಯಲ್ಲಿ. ಪೂರ್ವ ಪದ ಕೋಣೆ ಎ ಅನ್ನುವಂಥ ಅಕ್ಷರದಿಂದ ಕೊನೆಯಾದರೆ ಉತ್ತರ ಪದ ಅಲ್ಲಿ ಅ ಅನ್ನುವ ಅಕ್ಷರದಿಂದ ಶುರುವಾಗ್ತಿದೆ. ಎ ಮತ್ತು ಅ ಇವೆರಡರ ಸ್ಥಾನದಲ್ಲಿ ಯಕಾರವು ಆಗಮವಾಗಿದೆ. ಆದ್ದರಿಂದ ಕೋಣೆಯಲ್ಲಿ ಅನ್ನುವಂಥ ಸಂಧಿಪದ ಉಂಟಾಗಿದೆ. ಅದೇ ರೀತಿ ಕರೆ ಪ್ಲಸ್ ಓಲೆ, ಕರೆಯೋಲೆ. ಪೂರ್ವಪದ ಕರೆ ಅಂದರೆ ಗೆ ಅನ್ನುವ ಅಕ್ಷರದಿಂದ ಕೊನೆ ಆದರೆ ಉತ್ತರ ಪದ ಓಲೆ ಓ ಅನ್ನುವ ಅಕ್ಷರದಿಂದಲೇ ಶುರುವಾಗ್ತಾ ಇದೆ. ಎ ಮತ್ತು ಒ ಅನ್ನುವ ಅಕ್ಷರ ಎರಡು ಸಂಧಿಯಾಗಿ ಯಕಾರವು ಆಗಮವಾಗಿದೆ. ಆದ್ದರಿಂದ ಕರೆಯೋಲೆ ಅನ್ನುವಂತಹ ಸಂಧಿಪದ ಉಂಟಾಗಿದೆ. ಅದೇ ರೀತಿಯಾಗಿ ಮನೆ ಪ್ಲಸ್ ಅ, ಮನೆಯ. ಮೈ ಪ್ಲಸ್ ಇಂದ, ಮೈಯಿಂದ. ಆಗಮನ ಪ್ಲಸ್ ಅನ್ನು, ಆಗಮನವನ್ನು. ಹೂ ಪ್ಲಸ್ ಇಂದ, ಹೂವಿಂದ. ವನ ಪ್ಲಸ್ ಅನ್ನು, ವನವನ್ನು.
ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಒತ್ತಿ. ಆಗ ಮಾತ್ರ ನೀವು ಎಲ್ಲ ವಿಡಿಯೋನ ತಕ್ಷಣ ನೋಡೋಕ್ಕೆ ಸಾಧ್ಯ.
ಮುಂದಿನ ವಿಡಿಯೋದಲ್ಲಿ ಸಿಗೋಣವಾ? ನಮಸ್ತೆ.